ನಮಸ್ತೆ ಎಲ್ಲರಿಗೂ. ಇವತ್ತು ಇದು ಪಿಂಕು ಮಾರ್ನಿಂಗ್ ಗ್ಲೋರಿ. ತುಂಬ ದಿನದ ಹಿಂದೆ ವರ್ಷದ ಕೆಳಗಡೆ ಬೀಜ ಕೊಟ್ಟಿದ್ದ ಬೀಜ ಅದು ಹಂಗೆ ನಾನು ಕಂಟಿನ್ಯೂ ಮಾಡ್ಕೊಂಡು ಬೆಳೆಸ್ತಾ ಇದ್ದೀನಿ ಮಾರ್ನಿಂಗ್ ಗ್ಲೋರಿ ಅಂತ. ಇವಾಗ ನನ್ನ ಹತ್ರ ಒಂದು ಬ್ಲೂ ಇದೆ, ಪಿಂಕ್ ಇದೆ. ಅವ್ರ ಹತ್ರ ಇನ್ನೂ ಸ್ವಲ್ಪ ಜಾಸ್ತಿ ಕಲೆಕ್ಷನ್ ಆಗಿದೆ. ಇವಾಗ ನಾನಿದು ತುಂಬ ದೊಡ್ಡದಾಗ್ಬಿಡುತ್ತೆ, ನಾರ್ಮಲ್ ಹೂವಕ್ಕಿಂತ ಜಾಸ್ತಿ ದೊಡ್ಡದಾಗ್ಬಿಡುತ್ತೆ ಇದು. ನಾನು ಇದಕ್ಕೆ ಸಪ್ರೇಟ್ ಪಾಟ್ ಅಂತೇನು ಹಾಕಿಲ್ಲ. ಇದು ಪ್ರತಿಯೊಂದು ಹೂವನೂ ಬೀಜ ಆಗುತ್ತೆ. ಅಂದರೆ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆ ಒಳಗಡೆನೆ, ಅಷ್ಟರಾದಮೇಲೆ ಬ ಬೆಳಗ್ಗೆ ಮಾತ್ರ ನೋಡೋಕ್ಕೆ ಚೆನ್ನಾಗಿರುತ್ತೆ. ಹತ್ತು ಹನ್ನೊಂದು ಗಂಟೆ ಮೇಲೆ ಬಾಡ್ಬಿಡುತ್ತೆ. ಪ್ರತಿಯೊಂದು ಹೂವನೂ ಬೀಜ ಆಗುತ್ತೆ. ಅದರಿಂದ ಬೀಜಕ್ಕೆ ಬಿಟ್ಟಾಗ ನಾನು ಹೇಳ್ತೀನಲ್ಲ, ಗಿಡ ಡಲ್ಲಾಗ್ಬಿಡುತ್ತೆ. ನೀವು ಡೈಲಿ ಬೀಜಕ್ಕೆ ಬಿಡಬೇಡಿ. ನೋಡಿ, ಇದೊಂದೈತೆ, ಅದೊಂದೈತೆ, ಎರಡು ಮಾತ್ರ ಇದಾವೆ ಕಲರ್ ಇವಾಗ. ಇದನ್ನು ನಾನು ಬೇರೆ ಪಾಟ್ಗಳ ಜೊತೆ ಹಾಕಿದ್ದೀನಿ. ಇದೇನು ಜಾಸ್ತಿ ಬೇರೆ ಇಳಿಯಲ್ಲ. ಹಾಪಿ ಅಲ್ಲಿ ಮಲಗಿದೆ, ಕಾಣಿಸ್ತಾ ಇರ್ಬೋದು ನಿಮಗೆ ವಿಡಿಯೋದಲ್ಲಿ, ಕೆಳಗಡೆ ಮಲಗಿದೆ. ನಾವು ಸ್ವಲ್ಪ ಹೊತ್ತಾದಮೇಲೆ ಮೇಲೆ ಕರ್ಕೊಂಬರ್ತೀವಿ. ತುಂಬ ಥಂಡಿ ಇದ್ದಾಗಲೂ ಅದನ್ನು ಮೇಲೆ ಮಳೆ ನೀರು ಎಲ್ಲ ಇದ್ದಾಗ ಕರ್ಕೊಂಬರಲ್ಲ, ಅದರಿಂದ ಅಲ್ಲಿ ಬಿಟ್ಟಿರ್ತೀವಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಬಿಸಿಲು ಬಂದು ಒಣಗಿದ್ಮೇಲೆ ಅದನ್ನು ಮೇಲೆ ಬಿಟ್ಕೊತೀವಿ ನಾವು. ಈ ಥರ ಇವು ತುಂಬ ಚೆನ್ನಾಗಿ ಅರಳಿದ್ವಲ್ಲ, ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಲಬರಿ ಕಟ್ಟಿಂಗ್ ಗಿಡದ್ದು ತೋರಿಸ್ತೀನಿ. ಮಲ್ಬರಿ ಗಿಡ ಯಾರು ತಂದರು, ನಾನು ಕಟ್ಟಿಂಗ್ ಹೆಂಗಿಟ್ಟಿದ್ದೀನಿ, ಯಾವ ಥರ ಇದೆ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅನಿಸಿದರೆ ನೀವು ಬೇರೆಯವ್ರಿಗೆ ಶೇರ್ ಮಾಡಿ. ಇವಾಗ ನೋಡಿ, ಇದನ್ನೆಲ್ಲ ನೋಡಾದ್ಮೇಲೆ ದಾಸವಾಳ ಒಂಚೂರು ತೋರಿಸ್ತೀನಿ. ಅವತ್ತಿಂದ ಅವತ್ತು ಹೂವು ತೋರಿಸ್ತಾ ಇದ್ದೀನಲ್ವ ಈ ನಡುವೆ, ಅದನ್ನು ತೋರಿಸ್ತಾ ಇದ್ದೀನಿ. ನೋಡೋಕೆ ಇಷ್ಟ ಇದ್ದವ್ರು ನೋಡ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ನಿಮ್ಮ ಇಷ್ಟ ಅದು. ಅಂದರೆ ಏನಾದ್ರು ನಾನು ಇಂಪಾರ್ಟೆಂಟ್ ಹೇಳೋವಾಗ ನೀವು ಸ್ಕಿಪ್ ಮಾಡ್ಕೋಬೇಡಿ, ಆವಾಗ ನಿಮಗೇನು ಗೊತ್ತಾಗಲ್ಲ. ಕಟಿಂಗ್ಸು ಅವೆಲ್ಲ ಇಡ್ತಿರ್ತೀನಲ್ಲ, ಆವಾಗ ಪೂರ್ತಿ ವಿಡಿಯೋ ನೋಡಿದರೆ ಚೆನ್ನಾಗಿರುತ್ತೆ. ನೋಡಿ, ಇದು ಮಲ್ಬರಿ ಕಟಿಂಗು ಒಂದು ದೊಡ್ಡದು ಸ್ಟೆಮ್, ದೊಡ್ಡ ಕಡ್ಡಿನೇ ಅವ್ನು ಕಿತ್ಕೊಂಬಂದಿದ್ದ. ನಾನು ಅವತ್ತು ಮಧ್ಯಾಹ್ನ ಕಿತ್ಕೊಂಬಂದಿದ್ದ, ಮಹೇಶ್ ತಂದು ಕೊಟ್ಟಿದ್ದು. ಅದನ್ನು ನಾನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ನೀರಲ್ಲಿ ಹಾಕಿದ್ದೆ. ಅದರಲ್ಲಿ ಹಣ್ಣು ಬಿಟ್ಟಿದ್ದಾವೆ ನೋಡಿ, ಈ ಥರ ಇರುತ್ತೆ. ಫಸ್ಟ್ ಗ್ರೀನ್ ಇರುತ್ತೆ, ಆಮೇಲೆ ಕೆಂಪಾಗುತ್ತೆ, ಆಮೇಲೆ ಬ್ಲ್ಯಾಕ್ ಆಗುತ್ತೆ. ನನ್ನ ಗಿಡದಲ್ಲಿ ಯಾಕೋ ಅವು ಹಣ್ಣೇ ಆಗ್ತಿರ್ಲಿಲ್ವಲ್ಲ, ಅದನ್ನು ನೋಡಿಬಿಟ್ಟು ಅವ್ರ ಕಾಲೇಜ್ ಹತ್ರ ಇತ್ತಂತೆ, ಒಂದು ದೊಡ್ಡದು ಒಂದು ಕಡ್ಡಿ ತಂದು ಇಟ್ಟ, ಅಮ್ಮ ನಿಮ್ಮ ಕೈಯಲ್ಲಿ ಇಡಿ, ಅದಾದಮೇಲೆ ಬೇಕಾದ್ರೆ ನನಗೊಂದು ಸಸಿ ಕೊಡುವಂತ್ರಿ ಅಂತ ಹೇಳಿದ್ದಾನೆ. ಅದನ್ನೆಲ್ಲ ನಾನಿವಾಗ ನೀರಿಂದ ತೆಗೆದು ಇಲ್ಲಿ ಇಟ್ಕೊಂಡಿದ್ದೀನಿ ಬೆಂಚ್ ಮೇಲೆ. ಅದನ್ನು ಇವಾಗ ಎಲೆ ಎಲ್ಲ ತೆಗೆದು ಬಿಡಬೇಕು, ಎಲೆ ಹಣ್ಣು ಅದರಲ್ಲಿರೋದೆಲ್ಲ ತೆಗಿಬೇಕು. ಅದರಲ್ಲಿ ಹಣ್ಣಾಗಿರೋದು ಒಂದು ಎರಡು ಮೂರು ಕಪ್ಪು ಕೂಡ ಇದ್ದವು, ಅವನ್ನು ನಾನು ತೊಳೆದ್ಬಿಟ್ಟು ಟೇಸ್ಟ್ ಮಾಡಿದೆ, ಚೆನ್ನಾಗಿದೆ. ತುಂಬ ಉದ್ದ ಇಲ್ಲ, ದಪ್ಪ ಚೆನ್ನಾಗಿದೆ. ಅಂದರೆ ನೆಲದಲ್ಲಿ ಬೆಳೆದಿರೋ ದೊಡ್ಡ ಮರ ಅಂತೆ ಅದು, ಅದರಿಂದ ನೆಲದಲ್ಲಿ ಬೆಳೆದಿರೋದ್ರಿಂದ ಅಷ್ಟು ದಪ್ಪ ದಪ್ಪ ಹಣ್ಣು ಇರ್ಬೋದು. ನಾವು ಪಾಟಲ್ಲಿ ಅಷ್ಟು ದಪ್ಪ ಬರದೇ ಇದ್ರಂತೂ ಖಂಡಿತ ಬರ್ತವೆ.
ನಾನು ನರ್ಸರಿಯಿಂದ ತಂದಿರೋದದು. ಅದರಲ್ಲಿ ಯಾಕೋ ಬಂದು ಬಂದು ಗ್ರೀನ್ ಕಲರಾಗಿ ಆಮೇಲೆ ಹಂಗೆ ಒಣಗಿ ಇದಾಗ್ಬಿಡ್ತವೆ, ಹಣ್ಣು ಆಗ್ತಾಯಿಲ್ಲ. ನಾನು ಬೇರೆ ಯೂಟ್ಯೂಬಿಂದ ನೋಡಿದರೆ ಅದು ರೇಷ್ಮೆ ಹುಳಕ್ಕೆ ಹಾಕಿರೋ ಕಡ್ಡಿ ಇರ್ಬೋದು ಅಂತ ಅನಿಸಿದ್ರು ಅಂತ ಹೇಳಿ ಗೊತ್ತಾಯಿತು. ಅದಕ್ಕೆ ಇವನ್ನ ತರಿಸಿದ್ವಿ. ನೋಡಿ, ಅಷ್ಟು ಕಟಿಂಗಲ್ಲಿ ನಾನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಎಲೆ ಹಣ್ಣು ಎಲ್ಲ ತೆಗೆದ್ಬಿಟ್ಟು ಬರೀ ಕಟಿಂಗ್ ಇಟ್ಕೊಂಡಿದ್ದೀನಿ. ಇವಾಗ ಇವನ್ನ ನಾನು ಪೂರ್ತಿನೂ ಮಣ್ಣಲ್ಲಿಡಲ್ಲ, ಸ್ವಲ್ಪ ನೀರಲ್ಲಿಡ್ತೀನಿ, ಒಂದು ಸ್ವಲ್ಪ ಮಣ್ಣಲ್ಲಿಡ್ತೀನಿ. ಯಾವುದರ ಚಿಗ ಬೇಗ ಚಿಗುರು ಬರುತ್ತೋ ನೋಡ್ಬೋದು. ಸ್ವಲ್ಪ ಮಣ್ಣಲ್ಲಿ ಬೇಗನೆ ಬೇರೆ ಇಟ್ಕೊಳ್ತವೆ ಚಿಗುರು ಬಂದರೆ. ನೀರಲ್ಲಿ ಬೇಗ ಚಿಗುರು ಬರಲ್ಲ, ಚಿಗುರು ಬೇಗ ಬಂದ್ಬಿಡುತ್ತೆ, ಬೇರು ಬೇಗ ಇಳ್ಕೊಳ್ಳಲ್ಲ. ಮಣ್ಣಲ್ಲಿ ಫಸ್ಟ್ ಬೇರು ಇಳ್ಕೊಂಡ್ಮೇಲೇ ಎಲೆ ಬರೋದು. ನೀವು ನೀರಲ್ಲಿಟ್ಟಾಗ ಫಸ್ಟ್ ಎಲೆ ಬರುತ್ತೆ, ಬೇರು ಬೇಗ ಬರಲ್ಲ. ಇದು ವ್ಯತ್ಯಾಸ. ಅಂದರೆ ನೀರಲ್ಲಿ ಇಟ್ಟಿರೋವು ಸಾಮಾನ್ಯ ಪೇ ಫೇಲಾಗಲ್ಲ. ಮಣ್ಣಲ್ಲಿಟ್ಟಾಗ ಒಂದೊಂದು ಸರಿ ನಾವು ಕದಲಿಸಿ ಮಾಡಿ ಹೋಗುತ್ತೆ. ಅದರಿಂದ ನಾವು ನೀರಲ್ಲಿ ಇಟ್ಕೊಳ್ಳಿ ಬರದೇ ಇರೋವು ಅಂತ ಹೇಳ್ತಾ ಇರ್ತೀನಿ. ನೋಡಿ, ನಾನು ಇವಾಗ ದಪ್ಪ ಚಿಕ್ಕ ಚಿಕ್ಕ ಕಡ್ಡಿ, ದಪ್ಪ ಕಡ್ಡಿ ಎಲ್ಲ ನೋಡಿ ಸ್ವಲ್ಪ ನೀರಲ್ಲಿ ಇಟ್ಟಿದ್ದೀನಿ ಇವನ್ನ. ಈ ಥರ ನೀರು ಅಂದರೆ ದಿನಾ ನೀರು ಚೇಂಜ್ ಮಾಡಬೇಕು. ಅದನ್ನು ಆ ಕಟಿಂಗ್ಸ್ ತೆಗೆದುಬಿಟ್ಟು ನಾವೇನು ಕಟಿಂಗ ಇಡೋಕ್ಕೆ ನೀರು ಹಾಕಿರ್ತೀವಲ್ಲ, ಅದನ್ನು ಸ್ವಲ್ಪ ಕೈಯಾಡಿಸಿ ತೊಳೆದ್ಬಿಟ್ಟು ಮತ್ತೆ ಹೊಸ ನೀರು ಹಾಕಿ ಇಡಬೇಕು. ಇಲ್ಲ ಅಂದರೆ ಕೊಳೆತ್ಬಿಟ್ಟು ಅವು ಅಲ್ಲೇ ಕೊಳ್ತೋಗುತ್ತೆ, ಮತ್ತೆ ಬರಲ್ಲ. ಅದರಿಂದ ನೀವು ಹೇಳ್ತಾ ಇದ್ದೀನಿ, ಬ ಪ್ರತಿದಿನ ನೀರು ಬದಲಾಯಿಸ್ಬೇಕು, ಅದೊಂದು ನೋಡ್ಕೋಬೇಕು. ಅಂದರೆ ಅದರಲ್ಲಿ ತುಂಬ ಸಕ್ಸಸ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಆಮೇಲೆ ಬೇರು ಬರೋ ತನಕ ತಾಳ್ಮೆ ಇರಬೇಕು ಅಷ್ಟೇ. ಸ್ವಲ್ಪ ಎಲೆ ಬಂದು ಎಲ್ಲ ಆದಮೇಲೂ ಇಡ್ಬೋದು, ಪೂರ್ತಿ ಬೇರು ಬರೋವಾಗ ಆಗ ಕಾಯೋಕ್ಕಾಗದೇ ಇದ್ರೂ ನೀವು ಎಲೆ ಎಲ್ಲ ಬಂದ ತಕ್ಷಣ ಬೇಕಾದ್ರೆ ಒಂದು ಸ್ವಲ್ಪ ಮಣ್ಣಲ್ಲಿ ಇಟ್ಕೋಬೋದು. ಅಂದರೆ ಮಣ್ಣಲ್ಲಿ ಇಡೋವಾಗ ಡೈರೆಕ್ಟ್ ಹಿಂಗೆ ಇಡ್ದೇ ಅದಕ್ಕೆ ಹೋಲ್ ಮಾಡಿಬಿಟ್ಟು ನಿಧಾನವಾಗಿ ಇಟ್ಕೋಬೇಕು, ಆ ಥರ ಮಾಡಬೇಕು. ನಾನು ಇಲ್ಲೆಲ್ಲ ಪಾಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಲಸಿರೋ ಮಣ್ಣು ಯಾವಾಗಲೂ ಇಟ್ಕೊಂಡಿರ್ತೀನಿ ಅಂತ ಹೇಳ್ತೀನಲ್ವ, ಅದನ್ನು ರೆಡಿ ಮಾಡಿಟ್ಟು ಫಸ್ಟು ನೀರು ಹಾಕ್ತೀನಿ. ನೀರು ಹಾಕೋದ್ರಿಂದ ಮಣ್ಣು ಏನಾದ್ರು ಲೂಸ್ ಇದ್ದರೆ ಕೂತ್ಕೊಳ್ಳುತ್ತೆ, ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ನಾವು ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿದರೆ ಕಟಿಂಗು ಕದಲಲ್ಲ. ಅದಕ್ಕೆ ನಾವು ಫಸ್ಟ್ ನೀರು ಹಾಕ್ಬಿಟ್ಟು ಮಣ್ಣನ್ನು ಚೆನ್ನಾಗಿ ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡ್ಕೊಂಡು ಕಟಿಂಗ್ ಇಟ್ಕೊಂಡ್ರೆ ಸರಿ ಹೋಗುತ್ತೆ. ಈ ಥರ ಕಟಿಂಗ್ ಇಟ್ಕೊಂಡು ನೀವು ಕಟಿಂಗಿಂದ ಬರೋ ಗಿಡಗಳೆಲ್ಲ ಈಸಿಯಾಗಿ ಬೆಳೆಸ್ಬೋದು. ಇದು ಹಣ್ಣಿನ ಗಿಡ ಒಂದು, ಇದನ್ನು ಕಟಿಂಗಿಂದ ಬೆಳೆಸ್ಬೋದು. ಆಮೇಲೆ ದ್ರಾಕ್ಷಿ ಗಿಡ ಕಟಿಂಗ್ ಇಟ್ಟಿದ್ದೀನಿ, ಅದು ಬಂದಿದೆ. ಒಂದೊಂದು ಬರುತ್ತೆ, ಒಂದೊಂದು ಬರಲ್ಲ. ನಾನು ಚೇಪೆಕಾಯಿ ಕಟಿಂಗ್ ಇಟ್ಟು ನೋಡಿದ್ದೀನಿ, ಅದು ಬರಲಿಲ್ಲ. ಕೊನೆಗೆ ಗ್ರಾಫ್ಟ್ ಇದು ಏರ್ ಲೇರಿಂಗ್ ಮಾಡಿದ್ದೀನಿ ಆ ಥರ. ನೋಡಿ, ಇದನ್ನು ನಾನು ಡೈರೆಕ್ಟ್ ಇವತ್ತೇ ಇಡೋದ್ರಿಂದ ಹಿಂಗೆ ಪ್ರೆಸ್ ಮಾಡಿ ಇಡ್ತಾಯಿದ್ದೀನಿ. ನೀವು ನೀರಲ್ಲಿಟ್ಟಿದ್ದು ಎಲೆ ಬಂದ ಮೇಲೆ ಇಡಂಗಿದ್ರೆ ಈ ಥರ ಪ್ರೆಸ್ ಮಾಡಬಾರ್ದು. ಅದನ್ನು ನೀವು ಓಲು ಬೇರೆ ಯಾವ್ದಾದ್ರು ಕೋಲಿಂದ ಮಾಡ್ಕೊಂಡು ಆ ಓಲೊಳಗೆ ಇಟ್ಟು ಸುತ್ತ ಟೈಟ್ ಮಾಡ್ಕೋಬೇಕು. ಆ ಥರ ಮಾಡ್ಕೊಂಡು ಬೆಳೆಸ್ಕೋಬೋದು. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಇದು, ಯಾಕೆಂದರೆ ನಾನು ಈ ವಿಡಿಯೋ ಮಾಡಿ ತುಂಬ ದಿನ ಆಯಿತು.
ಸ್ವಲ್ಪ ಚಿಗುರು ಬಂದಮೇಲೆ ತೋರಿಸೋಣ ಅಂದ್ಕೊಂಡು ನಾವು ಇಷ್ಟು ದಿನ ವಿಡಿಯೋ ಹಾಕಿರಲಿಲ್ಲ. ಚಿಗುರು ಬಂದಮೇಲೆ ಅದನ್ನು ನೋಡಿಸ್ತೀನಿ ನಿಮಗೆ. ನೀರಲ್ಲಿ ಬಂದಿರೋದು, ಮಣ್ಣಲ್ಲಿ ಅಷ್ಟು ಬಂದಿಲ್ಲ, ನೀರಲ್ಲಿ ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ. ಮಣ್ಣಲ್ಲಿ ನಿಧಾನವಾಗಿ ಬರುತ್ತೆ ಅಂತ ನಾನು ಮೊದಲೇ ಹೇಳಿದ್ದೀನಿ. ಆ ನೀರು ಮಣ್ಣಲ್ಲಿ ಬಂದಿರೋದು ಮುಂದೆ ಯಾವಾಗಾರು ವಿಡಿಯೋಗಳು ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದು. ಇವಾಗ ಇದಾಯಿತು, ಎಲ್ಲ ಕಟಿಂಗ್ ಇಟ್ಟಿದ್ದೀನಿ ನೋಡಿ. ಅದಿಷ್ಟು ಕಟಿಂಗ್ ಇಟ್ಬಿಟ್ಟು ಒಂದೊಂದರಲ್ಲಿ ಎರಡೆರಡು ಇಟ್ಟಿದ್ದೀನಿ ನಾನು ಕಟಿಂಗು. ಇದರಲ್ಲಿ ಚಿಕ್ಕ ಕಡ್ಡಿ ಇತ್ತು ಅಂತ ಮೂರು ಇಟ್ಟಿದ್ದೀನಿ. ಇದರಲ್ಲೂ ಅಷ್ಟೇ ಚಿಕ್ಕ ಮೂರು, ದೊಡ್ಡವು ಎರಡು, ಚಿಕ್ಕ ಮೂರು ಇಟ್ಟಿದ್ದೀನಿ, ಚಿಕ್ಕದೊಂದು ಸಾರಿ, ಅವಿಷ್ಟು ಇಟ್ಟಿದ್ದೀನಿ. ನೋಡೋಣ, ಮೂರು ಐತೆ, ಇನ್ನು ಮಿಕ್ಕಿದ್ವಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಇವು ಯಾವ ಮೊದಲು ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿದವರು ಲೈಕ್ ತುಂಬ ಕಮ್ಮಿ ಇರುತ್ತೆ, ಕಮೆಂಟ್ಸ್ ಇದ್ದಷ್ಟು ಲೈಕ್ ಇರಲ್ಲ. ದಯವಿಟ್ಟು ಲೈಕ್, ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಲೈಕ್ ಕೊಟ್ಟು ಮಾಡಿ, ನೋಡೋವಾಗಲೇ ಲೈಕ್ ಫಸ್ಟ್ ಮಾಡಿಬಿಟ್ರೆ, ನಾನು ಪ್ರತಿಯೊಬ್ಬರು ವಿಡಿಯೋ ನೋಡೋವಾಗಲೂ ಫಸ್ಟ್ ಲೈಕ್ ಮಾಡಿಬಿಟ್ಟೆ ವಿಡಿಯೋ ನೋಡೋದು, ಆ ಥರ ಮಾಡಿ ನೋಡಿ. ಇವಿಷ್ಟು ಇಟ್ಟಿದ್ದೀನಲ್ಲ, ಇವಾಗ ಮಳೆ ಬೇರೆ ಬರ್ತಾ ಇರೋದ್ರಿಂದ, ಅಂದರೆ ಒಂದೊಂದು ದಿನ ಬರಲ್ಲ. ಇವಾಗ ಬೆಂಗಳೂರಲ್ಲಿ ಮೊನ್ನೆ ಮೂರು ದಿನ ಮಳೆ ಇರಲಿಲ್ಲ, ಇವಾಗ ಮಳೆ ಬರ್ತಾಯಿದೆ. ಆ ಥರ ಅಂದರೆ ನೀವು ಮಣ್ಣು ಒಣಗಕ್ಕೆ ಬಿಡಬಾರ್ದು. ಅದಾದಮೇಲೆ ನೋಡಿ, ನಾನು ದಾಳಿಂಬೆ ಗಿಡ ಎಷ್ಟೊಂದು ಬಿಟ್ಟಿದ್ವು, ಅಳಿಲು ಕಚ್ತತೆ ಅಂತ ಬಟ್ಟೆ ಕಟ್ಟಿಟ್ರು ಬಟ್ಟೆ ಕಚ್ಬಿಟ್ಟು ಹಣ್ಣು ತಿಂದಿದ್ದಾವೆ. ಅದರಲ್ಲಿ ಒಂದೇ ಹಣ್ಣು ಹಣ್ಣು ಇದು ಇನ್ನೂ ಹಣ್ಣೇ ಆಗಿಲ್ಲ. ಅದನ್ನು ಸುಮಾರಾಗಿ ಕಚ್ಬಿಟ್ಟಿತ್ತು ಮೇಲ್ಗಡೆ ಸಿಪ್ಪೆ ಎಲ್ಲ. ಅದಕ್ಕೆ ನಾನು ಬಿ ಎಲ್ಲ ಬಿಚ್ಚಿಬಿಟ್ಟು ನಾನು ಆ ಒಂದು ಹಣ್ಣನ್ನು ನೋಡೋಣ ಅಂತ ತೆಗೆದೆ, ಬಿಡಿಸಿದ್ರೆ ಇಷ್ಟು ಇದೆ. ಯಾಕೆಂದರೆ ಹಣ್ಣು ಕಲರ್ ಬಂದರೆ ಇದು ಇನ್ನೂ ಡಾರ್ಕ್ ಕಲರ್ ಬರುತ್ತೆ. ಅರ್ಧಂಬರ್ಧ ಆಗಿದೆ, ಕಚ್ಬಿಟ್ಟಿದೆಯಲ್ಲ. ಸುಮಾರು ಹಣ್ಣು ಒಂದು ಎಂಟತ್ತು ಹಣ್ಣಿತ್ತು, ಎಲ್ಲನೂ ಕಚ್ಚಿ ಕಚ್ಚಿ ಇನ್ನೂ ಹಣ್ಣಾಗೋಕ್ಕಿಂತ ಮುಂಚೆನೇ ತಿಂದ್ಬಿಟ್ಟಿದ್ವು. ಅದಕ್ಕೆ ಇದೊಂದು ಹಣ್ಣು ತೆಗೆದ್ಬಿಟ್ಟು ಅವಿಷ್ಟು ಕಾಳು ಬಂತು. ಅಂದರೆ ಸ್ವಲ್ಪ ಬೀಜ ಬಲ್ತಿಲ್ಲ, ಹುಳಿ ಅದು ಸ್ವೀಟ್ ಇರಲಿಲ್ಲ, ಸ್ವಲ್ಪ ಒಗರಿತ್ತು. ಯಾಕೆಂದರೆ ಇನ್ನೂ ಹಣ್ಣು ಅದು ಆಗಬೇಕಾಗಿತ್ತು, ಅಷ್ಟರೊಳಗೆ ಕಿತ್ತಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಇದಾಯಿತು. ಪೂರ್ತಿ ಹಣ್ಣಾದರೆ ಇದು ತುಂಬ ಮೆರೂನ್ ಕಲರ್ ಇರುತ್ತೆ. ನಾನು ಹೋದ ವರ್ಷನೂ ಆ ಕಡೆ ವರ್ಷನೂ ಹಣ್ಣು ಹಾರ್ವೆಸ್ಟ್ ಮಾಡಿ ಬಿಡಿಸಿ ನೋಡಿಸಿದ್ದೀನಿ. ಆಮೇಲೆ ಇದು ಇದೇನು ಪುನರ್ನವ ಅಂತ ಹೇಳಿದ್ದೀನಲ್ಲ, ಇದನ್ನು ಸೊಪ್ಪು ಕಿತ್ತಿದ್ದೀನಿ ಇವತ್ತು. ಒಂದೇ ಪ ಪಾಟಲ್ಲಿ ಇದ್ದಿದ್ದ ಸೊಪ್ಪಿದು ಇದು, ಅದೆಷ್ಟಗದೇ ಬೆಳೆಯುತ್ತೆ, ಯಾರೂ ಹಾಕೋದಿಲ್ಲ. ಇದು ಗಾಡ್ ಕೊಟ್ಟು ಕೊಟ್ಟು ಗಿಫ್ಟು ಅಂತಾರೆ ಪುನರ್ನವ ಅಂತ. ನೀವು ಗೂಗಲ್ ಚೆಕ್ ಮಾಡಿದ್ರೆ ಅದ್ರ ಬೆನಿಫಿಟ್ಟೆಲ್ಲ ಬರುತ್ತೆ. ನಾನು ಆ ಸೊಪ್ಪು ಪಾಟಲ್ಲಿ ಬೆಳೆದಿತ್ತಲ್ಲ, ಅದಿಷ್ಟು ಕಿತ್ತಿದ್ದೀನಿ. ಇದನ್ನು ಸಾರು ಮಾಡೋದು ರೆಸಿಪಿ ಹಾಕ್ತೀನಿ ನಿಮಗೆ ಮಾಡಿಬಿಟ್ಟಿದ್ದು. ಅದನ್ನು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಇತ್ತು ಆ ಸಾರಿಗೆ ಬೇಕಾಗೋಷ್ಟು ಅಷ್ಟೇ. ಅಂದರೆ ಹಸಿಮೆಣ್ಸಿನ್ಕಾಯಿ ತುಂಬ ಹುಳ ಬರುತ್ತೆ ಅಂತ ಈ ನಡುವೆ ಹಸಿಮೆಣ್ಸಿನ್ಕಾಯಿ ಗಿಡಗಳು ಜಾಸ್ತಿ ಹಾಕ್ಕೊಂಡಿಲ್ಲ, ಎರಡೋ ಮೂರೋ ಇದೆ. ಅದರಲ್ಲೇ ಯಾವಾಗಾರು ಬೇಕಾದಾಗ ಒಂದಷ್ಟು ಕೀಳ್ತೀನಿ ಅಷ್ಟೇ.
ಇವಾಗ ಇದರಲ್ಲಿ ಒಂಥರ ಗುಂಡು ಮೆಣಸಿನ್ಕಾಯಿ ಇದು ಇದು ತುಂಬ ಖಾರ ಇರುತ್ತೆ. ಇದು ಒಂದು ಐದು ಮೆಣಸಿನ್ಕಾಯಿ ಹಾಕಿದ್ರು ಸಾರಿಗೆ ಸಿಕ್ಕಾಪಟ್ಟೆ ಖಾರ ಇರುತ್ತೆ. ಅದು ಇಲ್ಲಿ ರಾ ಇದರಲ್ಲಿ ಫ್ಯಾಷನ್ ಫ್ರೂಟ್ ಈ ಕಡೆ ಗಿಡದಲ್ಲಿ ಇದೆ, ಅದನ್ನು ಕೀಳ್ತಾ ಇದ್ದೀನಿ. ಒಂದು ಐದು ಆರು ಸಿಕ್ತು, ಸಾರಿಗಾಗೋಷ್ಟು ಸಿಕ್ಕುತ್ತೆ. ಒಂದು ಒಪ್ಪತ್ತು ಸಾಯಂಕಾಲದ ಹೊತ್ತು ಮಾತ್ರ ಅಲ್ವಾ ಅಡುಗೆ ಮಾಡೋದು, ಸಾಯಂಕಾಲ ಸಾರಿಗೆ ಸರಿ ಹೋಗುತ್ತೆ ಅಂತ ಕೀಳ್ತಾ ಇದ್ದೀನಿ. ಅದ್ರ ರೆಸಿಪಿ ನೆಕ್ಸ್ಟ್ ಯಾವಾಗಾರು ಹಾಕ್ತೀನಿ. ಇನ್ನು ಹೂವು ಮಾತ್ರ ತುಂಬಾ ಇದೆ. ಕಾಯಿ ಕಿತ್ತಿದ್ರೆ ನಾವು ಹಣ್ಣಾಗಕ್ಕೆ ಅದರಲ್ಲಿ ಬಿಡಬಾರ್ದು. ಈ ಗಿಡಗಳಿಗೂ ಅಷ್ಟೇ, ಹಣ್ಣಾಗಕ್ಕೆ ಬಿಟ್ಟರೆ ಹೂವು ಎಲ್ಲ ಉದುರುತ್ತೆ. ನಾವು ಕಾಯಿ ಸ್ವಲ್ಪ ಮೆಚೂರ್ ಆದ ತಕ್ಷಣ ಕಾಯಿ ಕೀಳ್ತಾ ಇದ್ದರೆ ಆಗಿರೋ ಹೂವು ಕೂಡ ಕಾಯಿ ಆಗೋಕ್ಕೆ ಸರಿ ಹೋಗುತ್ತೆ. ಯಾಕೆಂದರೆ ನಾವು ಪಾಟಲ್ಲಿ ಬೆಳೆಸೋದಲ್ವ, ಅದಕ್ಕೆ ಎಷ್ಟು ಜಾಗ ಇರುತ್ತೋ ಅಷ್ಟೇ ಕೊಡೋಕ್ಕೆ ಸಾಧ್ಯ. ಅದರಿಂದ ಆಮೇಲೆ ಇನ್ನೊಂದು ಇದರಲ್ಲಿ ಗೆ ಬೇರೆ ಗಿಡದಲ್ಲಿ ಇದು ಎಲೆ ಎಲ್ಲ ಉದುರೋಗಿದೆ, ಹಣ್ಣರದ್ದು ಎಲ್ಲ ಉದಿಯೋಗಿದೆ. ಇದಕ್ಕೆ ತುಂಬ ಹುಳ ಬರುತ್ತೆ, ಅದರಿಂದನೇ ನಾನು ಜಾಸ್ತಿ ಬೆಳೆಸಿಲ್ಲ ಇವನ್ನ. ಇದು ಕೊತ್ತಂಬರಿ ಸೊಪ್ಪು ನಮಗೆ ಜಾಸ್ತಿ ಬೇಕು ಅಂತ ಅದು ಬೆಳೆಸಿಲ್ಲ. ಕರಿಬೇವಿನ ಗಿಡ ಇದೆ, ಇನ್ನು ಅಡುಗೆಗೆ ಬೇಕಾಗಿರೋ ತರಕಾರಿ ಸಿಗುತ್ತೆ, ಅಷ್ಟು ಸಾಕಾಗುತ್ತೆ ನನಗೆ. ಇದು ಯಾವಾಗೋ ಒಂದು ಸರಿ ಬೇಕು, ರೇರು ಮೆಣಸಿನ್ಕಾಯಿ ಇದ್ದರೆ ಸುಮ್ಮನೆ ಬೀಜಗಳು ತಂದು ಹಾಕ್ತೀನಿ. ಇದು ಬದನೆಕಾಯಿ ಸಾರಿಗೆ ಹಾಕೋಕ್ಕೆ ತಗೊಂಡಿದ್ದೀನಿ ನಾನು. ನೋಡಿ, ಇದು ನೀರಲ್ಲಿಟ್ಟಿರೋದು ಒಂದು ಹತ್ತು ದಿನದ ಮೇಲೆ. ನೋಡಿ ಎಲೆ ಯಾವ ಥರ ಬರ್ತಾಯಿದೆ ಅಂತ ಮಲ್ಬರಿಲಿ. ಇದು ಇನ್ನೂ ಒಂದು ವಾರ ಬಿಟ್ಟು ನಾನು ಮಣ್ಣಲ್ಲಿ ಇಡ್ತೀನಿ. ಮಣ್ಣಲ್ಲಿ ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದಮೇಲೆ ಎಲ್ಲ ಚಿಗುರಿದ ಮೇಲೆ ನಿಮ್ಮ ಜೊತೆ ವಿಡಿಯೋ ಮಾಡ್ತೀನಿ. ಯಾಕೆಂದರೆ ನೀರಲ್ಲಿ ಇಟ್ಟಿರೋ ಚಿಗುರುತ್ತಾ ಅಂತ ಡೌಟ್ ಇರುತ್ತಲ್ವ, ಅದಕ್ಕೆ ಅದನ್ನು ತೋರಿಸಿದ್ದು. ನೋಡಿ, ಎಲ್ಲ ಮೂರು ನಾಲ್ಕು ಕಡ್ಡಿ ಇಟ್ಟಿದ್ದೆ, ಮೂರು ಕಟಿಂಗಲ್ಲೂ ಎಲೆ ಬಂದಿದೆ. ಅದು ಬೇರೆ ಕಟಿಂಗು, ಆ ಕಡೆ ಎಲೆ ತೆಗೆದಿರೋದು. ಇವು ಮೂರು ಕಟಿಂಗು ಚೆನ್ನಾಗಿ ಬಂದಿದೆ, ಒಂದು ಮಾತ್ರ ಬಂದಿಲ್ಲ, ನಾಲ್ಕು ಇಟ್ಟರು. ನಮಸ್ತೆ, ಇನ್ನೊಂದು ವಿಡಿಯೋದ ಸಿಗ್ತೀನಿ.